ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಗ್ಗೆನೇ ಎದ್ದಿದ್ದೆ, ಇನ್ನು ಐದು ಗಂಟೆಗೆ. ಈಗ ಆಲ್ರೆಡಿ ಆರು ಮುಕ್ಕಾಲಾಗಿದೆ. ಈಗ ತರಕಾರಿ ಪಲ್ಯ ಮಾಡಬೇಕು, ಹುಡುಗರನ್ನ ಸ್ಕೂಲಿಗೆ ಕಳಿಸ್ಬೇಕು, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿ. ನನ್ನ ಮಗಳು ಇನ್ನೂ ಮಲಗಿದ್ದಾಳೆ. ಪಾತ್ರೆ ಎಲ್ಲ ತೊಳೆದು ಬೆಳಗ್ಗೆನೇ ಫೈವ್ ಓ ಕ್ಲಾಕಿಗೆ ಕರೆಂಟ್ ನೀರು ಬಂದಿತ್ತು. ನೀರೆಲ್ಲ ಹಿಡಿದು ಎಲ್ಲ ಆದಮೇಲೆ ಇಲ್ಲೇ ನಮ್ಮದೇ ಗಿಡದಲ್ಲಿ ಫಸ್ಟ್ ಟೈಮ್ ಬದನೆಕಾಯಿ ಬಿಟ್ಟಿತ್ತು. ಅದನ್ನು ಕಿತ್ಕೊಂಡು ಪಲ್ಯ ಮಾಡೋಣ ಅಂತ ತಗೊಂಡೋದೆ. ಪಲ್ಯ ತರಕಾರಿ ವೆಜ್ ತರಕಾರಿ ಪಲ್ಯ ಮಾಡಿ. ಈಗ ಇದೇ ಇಡ್ಲಿ ತಪ್ಪಲಿಗೆ ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ರೆ ಕೆಳಗಡೆ ಕರೆ ಕಟ್ಕೊಳ್ಳುತ್ತಲ್ಲ, ಅದೆಲ್ಲ ಕರೆ ಕಟ್ಕೊಳ್ಳಲ್ಲ. ಇಡ್ಲಿ ಬುಟ್ಟಿ ಇನ್ನು ಹುಡುಗರು ಸ್ಕೂಲಿಗೆ ಕಳಿಸ್ಬೇಕು. ಇನ್ನು ರೆಡಿ ರೆಡಿ ಆಯ್ತವ್ರೆ. ಇನ್ನು ನನ್ನ ಮಗಳು ಎದ್ದು ಈಗ ರೆಡಿ ಮುಖ ತೊಳ್ಕೊಳಕ್ಕೆ ಹೋಗೋಳೆ. ಆಲ್ರೆಡಿ ನಮ್ಮ ಅಕ್ಕನ ಮಗ ರೆಡಿ ಆಗಿದ್ದಾನೆ, ರೆಡಿಯಾಗಿ ನಿಂತಾನೆ. ನನ್ನ ಮಗಳು ಈಗ ಮುಖ ತೊಳ್ಕೊಂಡು ಒಳಗಡೆಗೆ ಹೋಗ್ತಾ ಅವಳೆ. ನಾ ಇನ್ನು ಮಾತಾಡ್ಸ್ಕೊಂಡು ನಮ್ಮನೆ ನನ್ನ ಅವ್ನ ರಾಕಿನ ಮಾತಾಡಿಸ್ಕೊಂಡು ಈಗ ಒಳಗಡೆಗೆ ಹೋಗಿ ಮುಖ ಗಿಖ ಎಲ್ಲ ತೊಳ್ಕೊಂಡು ನಾನು ಡ್ರೆಸ್ ಚೇಂಜ್ ಮಾಡಿಕೊಟ್ಟೆ. ಅಂದರೆ ಕ್ರೀಮೆಲ್ಲ ಹಾಕಿ ಅವಳನ್ನ ಫ್ರೀ ಆಡೋಕೆ ಬಿಟ್ಬಿಟ್ರೆ ಒಂದು ಹತ್ತು ನಿಮಿಷ ಆಟ ಆಡ್ಕೊಂಡು ಇರ್ತಾಳೆ. ಆಮೇಲೆ ಹೋಗ್ಬೇಕಾದ್ರೆ ನಂದು ಅಷ್ಟು ಗಂಟೆ ಸ್ವಲ್ಪ ಕೆಲಸ ಆಗ್ತದೆ. ಫಸ್ಟ್ ಅವಳನ್ನ ರೆಡಿ ಮಾಡಿಬಿಟ್ಬಿಟ್ರೆ ಒಂದು ಹತ್ತು ನಿಮಿಷ ನನಗೆ ಫ್ರೀ ಸಿಗುತ್ತೆ. ಯಾಕೆಂದರೆ ನನ್ನ ಕೆಲಸಗಳೆಲ್ಲ ಎಲ್ಲ ಮಾಡ್ಕೋಬೋದು. ಆಮೇಲೆ ಅವಳನ್ನ ಕರ್ದು ತಿಂಡಿ ಕೊಟ್ಟು, ತಿಂಡಿ ಆದಮೇಲೆ ವ್ಯಾನಿಗೆ ಹತ್ಸೋಣ ಅಂತ ಹೋಗಿದ್ದೆ. ವ್ಯಾನ್ ಮನೆ ಹತ್ರ ಬರಲ್ಲ, ಸ್ವಲ್ಪ ದೂರ ಬರುತ್ತೆ. ಅಲ್ಲಿಗೆ ಹೋಗಿ ಹತ್ಸೋಣ ಅಂತ ಹೋಗಿದ್ದೆ. ಹತ್ತಿಸ್ಬಿಟ್ಟು ಬರೋ ಅಷ್ಟೊತ್ತಿಗೆ ನಮ್ಮ ಅಮ್ಮನ ತಮ್ಮ ಬಂದಿದ್ದರು ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋಕ್ಕೆ ಅಂತ.
ಆಯ್ತು.
ಅವ್ರು ಬಂದಾದಮೇಲೆ, ಅವ್ರು ಬಂದು ಹೋದ್ಮೇಲೆ ನನ್ನ ತಮ್ಮ ಕೂಡ ಬಂದ. ನನ್ನ ತಮ್ಮನು ನನಗೆ ಬಾಗಿನ, ಅವನು ಬಾಗಿನ ತಗೊಂಡ್ಬಂದ. ನನ್ನ ತಮ್ಮ ಕೂಡ, ಇವ್ನು ನಮ್ಮ ತಮ್ಮನ ಫ್ರೆಂಡು. ಅವನು ಬಾಗಿನ ಕೊಟ್ಟು ಆಮೇಲೆ ಕೆಲ್ಸಕ್ಕೆ ಹೋದ. ಹಾಗೆ ಅವ್ರದ್ದು ಆದಮೇಲೆ ನಂದು ನಮ್ಮ ಹಾಗೆ ಮಧ್ಯಾಹ್ನ ಮೇಲೆ ನಮ್ಮ ದೊಡ್ಡಮ್ಮ ಕೂಡ ಬಂದರು. ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಕೂಡ, ನಮ್ಮ ಅಣ್ಣ ಬಂದಿಲ್ಲ, ಅದಕ್ಕೋಸ್ಕರ ನಮ್ಮ ದೊಡ್ಡಮ್ಮ ದೊಡ್ಡಪ್ಪನೇ ಬಂದು ಕೊಟ್ಬಿಟ್ಟು ಹೋಗ್ತಿದ್ದಾರೆ ಈ ವರ್ಷ.
ಮಾಡೋ ಟೈಮ್ ಈಗ. ಪ್ಲೀಸ್ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳ್ಳಿಲಿರೋರನ್ನೂ ಕೂಡ ಬೆಳೆಸಿ. ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ. ಓಕೆ, ಟಿಲ್ then bye. ನಾಳೆ ವಿಡಿಯೋ ಗೌರಿ ಹಬ್ಬದ ವಿಡಿಯೋ ಆಗಿರುತ್ತೆ, ಅಲ್ಲಿವರೆಗೂ ನೋಡ್ತಾಯಿರಿ. ಬಾಯ್.